ಆ ಹೆಲೋ ನಮಸ್ಕಾರ, ನಾನು ನಿಮ್ಮ Karashe. ರಾಮನಾಥಪುರ ಎಂಬ ಹಳ್ಳಿಯಲ್ಲಿ ಒಂದು ಶಾಲೆ ಇತ್ತು. ಆ ಶಾಲೆಯಲ್ಲಿ ರಾಮು, ಸೋಮು ಎಂಬ ಅಕ್ಕಪಕ್ಕದ ಮನೆಯ ಇಬ್ಬರು ವಿದ್ಯಾರ್ಥಿಗಳು ಓದ್ತಾ ಇದ್ರು. ಆ ವರ್ಷ ಅವರು ಹತ್ತನೇ ತರಗತಿಯ ಪರೀಕ್ಷೆ ಬರೀಬೇಕಾಗಿತ್ತು. ರಾಮು ಓದುವುದರಲ್ಲಿ ತುಂಬ ಬುದ್ಧಿವಂತ. ಪ್ರತಿ ವರ್ಷವೂ ಅವನು ಮೊದಲನೇ ಶ್ರೇಣಿಯಲ್ಲಿ ತೇರ್ಗಡೆಯಾಗುತ್ತಿದ್ದ. ಕೂತಾಗ, ನಿಂತಾಗ, ಕಡೆಗೆ ಮಲಗಿದಾಗಲೂ ಅವನು ವಿದ್ಯೆಯ ಬಗ್ಗೆಯೇ ಚಿಂತಿಸುತ್ತಿದ್ದ. ಮನೆಯವರು, ಉಪಾಧ್ಯಾಯರು ಓದುವ ಉತ್ಸಾಹದಲ್ಲಿ ಆರೋಗ್ಯವನ್ನು ಕೆಡಿಸಿಕೊಳ್ಬೇಡ ಎಂದು ಹಲವಾರು ಸಲ ಅವನನ್ನು ಎಚ್ಚರಿಸಿದರು. ಆದರೆ ಅವನು ಅದನ್ನು ಕಿವಿಯ ಮೇಲೆ ಹಾಕಿಕೊಳ್ಳುತ್ತಿರಲಿಲ್ಲ. ಸೋಮು ಅದಕ್ಕೆ ತದ್ವಿರುದ್ಧ. ದಿನವೆಲ್ಲ ಆಟಗಳಲ್ಲೇ ಕಾಲ ಕಳೆಯುತ್ತಿದ್ದ. ಪರೀಕ್ಷೆ ಬಂದಾಗ ಮಾತ್ರ ಓದುವ ಶಾಸ್ತ್ರ ಮಾಡುತ್ತಿದ್ದ. ಹೇಗೋ ಇದುವರೆಗೆ ಮೂರನೇ ಶ್ರೇಣಿಯಲ್ಲಿ ಪಾಸಾಗುತ್ತಾ ಹತ್ತನೇ ತರಗತಿಗೆ ಬಂದಿದ್ದ. ಪರೀಕ್ಷೆಯ ದಿನ ಹತ್ತಿರವಾಗಿತ್ತು. ರಾಮು ಎಲ್ಲವನ್ನ ಮರೆತು ಓದುವುದರಲ್ಲೇ ತಲ್ಲೀನನಾದ. ಮನೆಯವರು ಊಟ ತಿಂಡಿಗೆ ಕರೆದರೆ ಹೋಗುತ್ತಿರಲಿಲ್ಲ. ಅವನಿರುವಲ್ಲಿಗೆ ತಂದು ಬಲವಂತವಾಗಿ ತಿನ್ನು ಎಂದರೆ ತಿಂದ ಶಾಸ್ತ್ರ ಮಾಡಿ ಮತ್ತೆ ಓದುವುದರಲ್ಲಿ ಮಗ್ನನಾಗುತ್ತಿದ್ದ. ರಾತ್ರಿ ಹೊತ್ತು ಸರಿಯಾಗಿ ನಿದ್ರೆ ಕೂಡ ಮಾಡ್ತಾ ಇರಲಿಲ್ಲ. ಆಗಲೂ ಓದುವುದರಲ್ಲೇ ನಿರತನಾಗುತ್ತಿದ್ದ. ಸೋಮು ಮನೆಯವರ ಒತ್ತಾಯಕ್ಕೆ ಓದುವ ಶಾಸ್ತ್ರವನ್ನು ಮಾಡ್ತಿದ್ದ. ಅವರು ಮರೆಯಾಗುತ್ತಿದ್ದಂತೆ ಟಿ ವಿಯನ್ನು ನೋಡುವುದರಲ್ಲೋ ಅಥವಾ ಆಟವನ್ನು ಆಡುವುದರಲ್ಲೋ ಸಮಯವನ್ನು ಕಳೀತಾ ಇದ್ದ. ಪರೀಕ್ಷೆಯ ದಿನ ಬಂದೇ ಬಿಡ್ತು. ರಾಮು ಬೆಳಿಗ್ಗೆ ಬೇಗ ಎದ್ದು ಇನ್ನಷ್ಟು ಓದಬೇಕೆಂದು ನಿರ್ಧರಿಸಿದ್ದ. ಆದರೆ ಅಂದು ಅವನಿಗೆ ಏಳಲೇ ಆಗಲಿಲ್ಲ. ಮೈಕೈಯೆಲ್ಲ ಸುಡ್ತಾ ಇತ್ತು. ಮನೆಯವರು ಡಾಕ್ಟರನ್ನು ಕರೆಸಿದ್ರು. ಅವರು ಅವನನ್ನು ಪರೀಕ್ಷಿಸಿ ಹೇಳಿದ್ರು, ಇವನು ಹಗಲು ರಾತ್ರಿ ನಿದ್ದೆಯಿಲ್ಲದೆ ಓದಿ ಹೀಗಾಗಿದ್ದಾನೆ, ಜ್ವರದಿಂದ ನಿಶಕ್ತಿ ಉಂಟಾಗಿದೆ. ಪರೀಕ್ಷೆಗೆ ಹೋದರೆ ಅಲ್ಲಿ ಜ್ಞಾನ ತಪ್ಪಿ ಬಿದ್ದರೂ ಬೀಳಬಹುದು, ಇವನಿಗೀಗ ವಿಶ್ರಾಂತಿ ಬೇಕಾಗಿದೆ ಎಂದು ಹೇಳಿ ಅವನಿಗೆ ನಿದ್ರೆ ಬರಲು ಒಂದು ಇಂಜೆಕ್ಷನ್ ಕೊಟ್ಟರು. ಕೆಲವೇ ನಿಮಿಷಗಳಲ್ಲಿ ರಾಮು ನಿದ್ರೆಗೆ ಜಾರಿದ. ಸೋಮು ಬೆಳಿಗ್ಗೆ ನಿಧಾನವಾಗಿ ಎದ್ದ. ಮನೆಯವರು ಸ್ವಲ್ಪ ಓದಿಕೋ ಎಂದು ಹೇಳಿದರು. ಸೋಮು, ಏನೂ ಬೇಕಾಗಿಲ್ಲ, ನನಗೆ ಎಲ್ಲ ಜ್ಞಾಪಕವಿದೆ ಎಂದು ಹೇಳಿ ಗೆಳೆಯರೊಡನೆ ಆಟಕ್ಕೆ ಹೋಗಲು ನೋಡಿದ. ಮನೆಯವರು ಗದರಿ ಅವನಿಗೆ ಪುಸ್ತಕವನ್ನು ಕೊಟ್ಟು ಕೂಡಿಸಿದ್ರು. ಹತ್ತೂವರೆ ಗಂಟೆಗೆ ಪರೀಕ್ಷೆ ಪ್ರಾರಂಭವಾಯಿತು. ರಾಮು ಪರೀಕ್ಷೆಗೆ ಹೋಗಲಿಲ್ಲ. ಸೋಮು ಯಾವುದೇ ಉತ್ಸಾಹವಿಲ್ಲದೆ ಹೋಗಿ ಪರೀಕ್ಷೆಯನ್ನು ಬರೆದ. ಸರಿಯಾಗಿ ಓದಿಕೊಳ್ಳದೆ ಬರೆದುದರಿಂದ ಅವನು ಬರೆದುದೆಲ್ಲ ತಪ್ಪು ತಪ್ಪು ಉತ್ತರಗಳೇ ಆಗಿದ್ವು. ಫಲಿತಾಂಶ ಪ್ರಕಟವಾಯಿತು. ಸರಿಯಾಗಿ ಓದಿಕೊಳ್ಳುತ್ತಿದ್ದ ರಾಮು ತನ್ನ ಅತೀ ಉತ್ಸಾಹದಿಂದ ಪರೀಕ್ಷೆಯಲ್ಲಿ ಬರೆಯಲಾಗದೆ ಅದೇ ತರಗತಿಯಲ್ಲಿ ಉಳಿಯುವಂತಾಯಿತು. ವಿದ್ಯೆಯಲ್ಲಿ ಆಸಕ್ತಿ ಇಲ್ಲದ ಸೋಮು ತನ್ನ ನಿರುತ್ಸಾಹದಿಂದಾಗಿ ಅನುತ್ತೀರ್ಣಗೊಂಡಿದ್ದ. ಉಪಾಧ್ಯಾಯರು ಇಬ್ಬರನ್ನ ತಮ್ಮ ಬಳಿಗೆ ಕರೆದರು. ಮಕ್ಕಳೇ, ವಿದ್ಯೆಯನ್ನು ಕಲಿಯುವಾಗ ಅತಿ ಉತ್ಸಾಹವೂ ಸಲ್ಲದು, ಅತಿ ಆಲಸ್ಯವೂ ಸಲ್ಲದು. ನಿದ್ರೆ ಮಾಡುವಾಗ ನಿದ್ರೆ ಮಾಡಿ, ಊಟ ಮಾಡುವಾಗ ಊಟ ಮಾಡಿ, ಓದುವ ಸಮಯದಲ್ಲಿ ಮನಸ್ಸಿಟ್ಟು ಓದಿದರೆ ಖಂಡಿತ ಪಾಸಾಗಿಯೇ ಪಾಸಾಗ್ತೀರ.
ಇನ್ನು ಮುಂದಾದರೂ ಬೇಜವಾಬ್ದಾರಿಯಿಂದ ನಡೆದುಕೊಳ್ಳದೆ ಜೀವನದಲ್ಲಿ ಶಿಸ್ತನ್ನು ಕಲಿಯಿರಿ. ಈಗ ಮೈ ಮರೆತರೆ ಮುಂದೆ ಜೀವನದುದ್ದಕ್ಕೂ ಪಶ್ಚಾತ್ತಾಪ ಪಡಬೇಕಾಗ್ತದೆ. ಏಕೆಂದರೆ ನಮಗೆ ಬದುಕಿನಲ್ಲಿ ವಿದ್ಯೆಯೇ ದೊಡ್ಡ ಆಸ್ತಿ, ಅದಿಲ್ಲದಿದ್ದರೆ ಏನೂ ಇಲ್ಲ ಎಂದರು. ಇಬ್ಬರಿಗೂ ತಮ್ಮ ತಪ್ಪಿನ ಅರಿವಾಯಿತು. ಮುಂದಿನ ವರ್ಷ ಶಿಸ್ತು ಸಂಯಮದಿಂದ ಓದಿದರು. ಆದ್ದರಿಂದ ಅವರ ಜ್ಞಾನವು ಅಭಿವೃದ್ಧಿಯಾಯಿತು. ಪರೀಕ್ಷೆಯಲ್ಲಿ ಎಚ್ಚರಿಕೆಯಿಂದ ಬರೆದರು. ಫಲಿತಾಂಶ ಪ್ರಕಟವಾಯಿತು. ರಾಮು ಸೋಮು ಇಬ್ಬರು ಪ್ರಥಮ ದರ್ಜೆಯಲ್ಲೇ ತೇರ್ಗಡೆಯಾಗಿದ್ದರು. ನೋಡಿದ್ರಲ್ಲ ಸ್ನೇಹಿತರೆ, ಅತಿ ಉತ್ಸಾಹ ಹಾಗೂ ಅತಿ ಆಲಸ್ಯ ಎರಡೂ ಕೂಡ ಒಳ್ಳೆಯದಲ್ಲ. ಜೀವನದಲ್ಲಿ ಶಿಸ್ತು ಮತ್ತು ಶ್ರದ್ಧೆಯನ್ನು ಅಳವಡಿಸಿಕೊಂಡರೆ ಖಂಡಿತವಾಗಿಯೂ ಯಶಸ್ಸು ಸಿಕ್ಕೇ ಸಿಗುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.